3 ವರ್ಷಗಳ ಹಿಂದೆ ನನಗೆ ಒಂದು ವೈಯಕ್ತಿಕವಾದ ಒಂದು ಆಲೋಚನೆ ಬಂತು. ಯಾಕೆಂತಂದ್ರೆ ನಾವು ಬದುಕಿರೋದು, ಬದುಕ್ತಾ ಇರೋದು, ಬದುಕಬೇಕಾಗಿರೋದು ಕನ್ನಡದಿಂದಾನೆ. ಕನ್ನಡದ ಪತ್ರಿಕೋದ್ಯಮ ನಮ್ಮನ್ನ ಉಳಿಸಿದೆ, ಬೆಳೆಸಿದೆ, ಬೆಳೆಸಬೇಕಾಗಿದೆ. ಇಂಥ ಸಂದರ್ಭದಲ್ಲಿ ನಾವು ಯೂಶುವಲ್ ಆಗಿ ನಮ್ಮ ಪತ್ರಿಕಾ ದಿನಾಚರಣೆ ಜುಲೈ 1ನೇ ತಾರೀಕು ಬಿಟ್ರೆ ಬೇರೆ ಯಾವುದೇ ದಿನಾಚರಣೆಗಳನ್ನು ಕೂಡ ನಾವು ಇಲ್ಲಿ ಆಚರಣೆ ಮಾಡೋದಿಲ್ಲ. ಯಾಕೆ ಅಂತಂದ್ರೆ ಸುಮ್ಮನೆ ಇಲ್ಲದ ಗೊಂದಲಗಳಿಗೆ ಅವಕಾಶ ಆಗ್ತದೆ, ಅದು ಸುಮ್ಮನೆ ಬೇಡ. ಒಬ್ಬೊಬ್ಬ ಒಂದೊಂದು ರೀತಿಯಲ್ಲಿ ಒಬ್ಬೊಬ್ಬರ ಮನೋಭಾವಗಳು ಒಂದೊಂದರ ಇರುವಂತ ಸಂದರ್ಭದಲ್ಲಿ ಪತ್ರಿಕಾ ದಿನಾಚರಣೆ ಸಾಕು ಅನ್ನುವಂತ ಒಂದು ವಿಚಾರ. ಆದ್ರೆ ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ಬಂದಾಗ ನನಗೆ ಅವತ್ತು ಫ್ಲಾಶ್ ಆಯ್ತು, ಇಲ್ಲ ಕನ್ನಡ ರಾಜ್ಯೋತ್ಸವ ಒಂದು ಮಾಡ್ಬೇಕು, ಯಾಕಂದ್ರೆ ಕನ್ನಡ ನಮ್ಮನ್ನೆಲ್ಲ ಬೆಳೆಸ್ತಾ ಇರುವಂತದ್ದು, ನಮ್ಮನ್ನೆಲ್ಲ ಉಳಿಸ್ತಾ ಇರುವಂತದ್ದು, ನಮ್ಮನ್ನೆಲ್ಲ ಬೆಳೆಸಬೇಕಾಗಿರುವಂತದ್ದು. ಇಂತಹ ಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವವನ್ನ ಮಾಡೋಣ. ಮತ್ತೆ ಅದೇ ರೀತಿಯಲ್ಲಿ ನಮ್ದು ಕಾರ್ಮಿಕ ಸಂಘಟನೆ, ಹಂಗಾಗಿ ಕಾರ್ಮಿಕ ದಿನಾಚರಣೆ ಮೇ 1ನೇ ತಾರೀಕು ಮಾಡೋಣ. ಸೊ ಅದೇ ರೀತಿಯಲ್ಲಿ 3 ವರ್ಷಗಳಿಂದ ಕಾರ್ಮಿಕ ದಿನಾಚರಣೆ ದಿವಸ ಮೇ 1ನೇ ತಾರೀಕು ಕಾರ್ಮಿಕ ದಿನಾಚರಣೆ, ಅಕ್ಟೋಬರ್ 31ರಂದು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋದು. ಅದಕ್ಕೂ ಕಾರಣ ಇದೆ. ಯೂಶುವಲ್ ನಾನು ನೋಡಿದಂತ ಸಂದರ್ಭದಲ್ಲಿ ನನಗೆ ಈ ಕೆಲವು ಆಚರಣೆಗಳು, ಜಯಂತಿಗಳು, ಆಚರಣೆಗಳು ಅಂತ ನೋಡಿದಾಗ ನನಗೆ ಅದೊಂದು ಸ್ವಲ್ಪ ಕಿರಿಕಿರಿ ಆಗುತ್ತೆ. ಏನು ಅಂತಂದ್ರೆ ತಪ್ಪು ಅಂತ ಹೇಳೋದಿಲ್ಲ, ತಪ್ಪು ಅಂತ ಹೇಳೋದಿಲ್ಲ ನಾನು, ಆದ್ರೆ ಸಾರ್ಥಕವಾಗಿ ಅದನ್ನ ಸಾರ್ಥಕಗೊಳಿಸುವ ನಿಟ್ಟಿನಲ್ಲಿ ಆಚರಣೆಗಳು ಆಗ್ತಾ ಇಲ್ಲ ಅನ್ನುವಂತ ಒಂದು ಇದಿರುವಂತ ಸಂದರ್ಭದಲ್ಲಿ, ವೈಯಕ್ತಿಕವಾಗಿ ನನ್ನ ಭಾವನೆ ಇರುವಂತ ಸಂದರ್ಭದಲ್ಲಿ ನಾವೊಂದು ಮಾದರಿಯಾಗಿ ಒಂದು ಕಾರ್ಯಕ್ರಮವನ್ನ ಮಾಡಬೇಕು, ಈ ಸಮಾಜಕ್ಕೊಂದು ಒಂದು ಮಾರ್ಗದರ್ಶನವನ್ನ ಕೊಡೋ ರೀತಿಯಲ್ಲಿ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಆಚರಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಅಕ್ಟೋಬರ್ 31ನೇ ತಾರೀಕೆ ಮಾಡಬೇಕು ಅನ್ನೋ. ಯಾಕಪ್ಪ ಅಕ್ಟೋಬರ್ 31 ಅಂತಂದ್ರೆ ನವೆಂಬರ್ 1ನೇ ತಾರೀಕು ನಾವೆಲ್ಲ ನವೆಂಬರ್ 1ರ ಕನ್ನಡಿಗರಾಗಿದ್ವಿ. ನಮ್ಗೆಲ್ಲ ರಾಜ್ಯೋತ್ಸವ ಬಿಟ್ರೆ ಆಮೇಲೆ ಮಾರನೇ ದಿವಸ 2ನೇ ತಾರೀಕು ಬೆಳಿಗ್ಗೆ ನಮ್ಗೆ ಯಾವ್ದು ಜ್ಞಾಪಕ ಇರೋದಿಲ್ಲ. ಆದ್ರೆ ನವೆಂಬರ್ 1ನೇ ತಾರೀಕು ಆಚರಣೆ ಮಾಡುವಂತ ಸಂದರ್ಭದಲ್ಲಿ ಎಂತೆಂಥವ್ರನ್ನ ನಾವು ನೆನೆಸ್ಕೋಬೇಕು ಅಂತಂದ್ರೆ ಇವತ್ತು ಮಾ ರಾಮಮೂರ್ತಿಗಳು. ನನಗೆ ಮಾ ರಾಮಮೂರ್ತಿಗಳು ಅಂತಂದಾಗ ನಮ್ ಪ್ರಭಾಕರ್, ಕೋನ ಪ್ರಭಾಕರ್ ಜ್ಞಾಪಕ ಬರ್ತಾರೆ. ಅದೇ ತರ ವ್ಯಕ್ತಿತ್ವ, ವ್ಯಕ್ತಿ, ದೇಹ ಎಲ್ಲ ಮಾ ರಾಮಮೂರ್ತಿಗಳು ಇವತ್ತು ಎಷ್ಟು ದುಡಿದ್ರು. ಅವರ ಮೊನ್ನೆ ತಾನೇ ಅವರ ಶ್ರೀಮತಿ ಅವರಿದಾದ್ರು, ಅವ್ರು ಯಾವ ರೀತಿಯಲ್ಲಿ ಕನ್ನಡ ಚಳುವಳಿಗಾರರಾಗಿ ಯಾವ ರೀತಿಯಲ್ಲಿ ಇದ್ದಾದ್ರು, ಮಾ ರಾಮಮೂರ್ತಿಗಳು ಇಲ್ಲಿ ಇವತ್ತಿನ ಕನ್ನಡ ಚಳುವಳಿಗಾರರು ಅನ್ನುವಂತ ಒಂದು ಯೋಚನೆ ಬಂದಂತ ಸಂದರ್ಭದಲ್ಲಿ ನಾವು ಬೇಡ, ಯಾರು ಕನ್ನಡಕ್ಕೋಸ್ಕರ ತೆರೆಮರೆಯಲ್ಲಿ ಬೆಳಕಿಗೆ ಬರದೆ ಕೆಲಸ ಮಾಡ್ತಾ ಇರ್ತಾರೆ ಅಂತವ್ರನ್ನ ಗುರುತಿಸಿ ಸಮಾಜಕ್ಕೆ ಅವ್ರನ್ನ ತೋರಿಸಿದ್ರೆ ಬೇರೆಯವ್ರಿಗೂ ಕೂಡ ಅದರಿಂದ ಇನ್ಸ್ಪಿರೇಷನ್ ಸಿಗುತ್ತೆ, ಅವರಿಗೆ ಉತ್ತೇಜನ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು 3 ವರ್ಷದ ಹಿಂದೆ ಈ ಒಂದು ಕಾರ್ಯಕ್ರಮವನ್ನ, ನನ್ನ ಆಲೋಚನೆಯನ್ನ ನಮ್ಮ ಪತ್ರಕರ್ತರ ಸಂಘದ ಸಭೆಯಲ್ಲಿ ಇಟ್ಟಾಗ ಎಲ್ಲರೂ ಕೂಡ, ಗಣೇಶ್ ಇರ್ಬೋದು, ಸುರೇಶ್ ಇರ್ಬೋದು, ಚಂದ್ರು ಇರ್ಬೋದು, ಮತ್ತೆ ನಮ್ಮ ಮುನ್ರಾಜ್ ಇರ್ಬೋದು, ಎಲ್ಲರೂ ಕೂಡ ಒಕ್ಕಲಿಂದ ಒಪ್ಕೊಂಡ್ರು, ಇಲ್ಲ ಸರ್ ಮಾಡೋಣ, ಇದನ್ನ 31ನೇ ತಾರೀಕು ಮಾಡೋಣ, ಮಾಡಿ 1ನೇ ತಾರೀಕು ಬೆಳಗ್ಗೆ ಕನ್ನಡ ರಾಜ್ಯೋತ್ಸವ ದಿವಸ ಬೆಳಗ್ಗೆ ನಮ್ಮ ಪತ್ರಿಕೆಗಳಲ್ಲಿ ಇಂಥ ಪ್ರತಿಭೆಗಳನ್ನ, ಇಂಥ ಕನ್ನಡದ ಪರಿಚಾರಕರನ್ನ ಗುರುತಿಸಲಾಗಿದೆ, ಇಂಥವ್ರು ನಮ್ಗೆ ಉತ್ತೇಜನ ಕಾರ್ಯ ಆಗ್ಬೇಕು ಅನ್ನುವಂಥದ್ದನ್ನ ಸಂದೇಶವನ್ನ ಕೊಡೋಣ ಅಂತ ಹೇಳಿದಾಗ ಮೊದಲನೇ ವರ್ಷ ನನಗೆ ಈ 3 ವರ್ಷಗಳಲ್ಲೂ ಕೂಡ ನನಗೆ ಪ್ರಶಸ್ತಿಗೆ, ಈ ಪರಿಚಾರಕ ಪ್ರಶಸ್ತಿಗೆ ಆಯ್ಕೆಗೆ ಎಲ್ಲಪ್ಪ ನನ್ನ ಇದಕ್ಕೆ ಮನಸ್ಸಿಗೆ ಬಂದಿತ್ತು ಅಂತಂದ್ರೆ ನಮ್ಮ ಪ್ರಭಾಕರ್ ಕಾರ್ಯಕ್ರಮ. ತಿರ್ಗಾ ಪ್ರಭಾಕರ್ ತಾನು ಹೋಗ್ತಾರೆ. ಪ್ರಭಾಕರ್ ಈ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಮತ್ತೆ ಜಯಂತಿ, ಪುನೀತ್ ರಾಜ್ಕುಮಾರ್ ಜಯಂತಿ ಈ ಕಾರ್ಯಕ್ರಮಗಳನ್ನ ಮಾಡಿದಾಗ ನನ್ನ ಕರೆದಿದ್ರು. 3 ವರ್ಷದಿಂದ ಕರೆದಾಗ ನನಗಲ್ಲಿ ಇಬ್ರು ಕಾಣಿಸೋರು, ಅವರಿಬ್ರು ಗೊತ್ತಿತ್ತು ನನಗೆ. ಆದ್ರೂ ಕೂಡ ಆ ಒಂದು ಅಲ್ಲಿ ಕಾಣಿಸೋರು, ಒಬ್ಬ ಸುರೇಶ್ ಇಲ್ಲೇ ಇದ್ದಾನೆ, ಮತ್ತೆ ಇನ್ನೊಬ್ಬ ರಮೇಶ್, ಗಲ್ಪೇಟೆ ರಮೇಶ್, ಇಬ್ರು ಕೂಡ ಮೂರು. ಆದ್ರೆ ಕನ್ನಡದ ಕೆಲಸ ಎಲ್ಲಿದೆ, ಕನ್ನಡದ ಕಾರ್ಯಕ್ರಮ ಎಲ್ಲಿದೆ ಅಂತಂದ್ರೆ ಅಲ್ಲಿ ಹೋಗಿ ಬಾವುಟ ಹಿಡಿಯುವಂಥದ್ದು, ಸ್ಟೇಜ್ ಹಾಕುವಂಥದ್ದು, ಎಲ್ಲ ಕೆಲಸಗಳು ಪೂರ್ತಿ ಮುಗಿಯೋವರೆಗೂ ಅಲ್ಲಿದ್ದು ಕೆಲಸ ಮಾಡ್ಬಿಟ್ಟು ಬರುವಂತವ್ರು ಎಲ್ಲೂ ಕೂಡ ಹೊರಗೆ ಬರೋದಿಲ್ಲ, ಎಲ್ಲೂ ಕೂಡ ಸ್ಟೇಜ್ ಮೇಲೆ ಹತ್ತೋದಿಲ್ಲ, ಎಲ್ಲೂ ಕೂಡ ಇದು ಮಾಡೋಲ್ಲ, ಕನ್ನಡದ ಕೆಲಸ ಮಾಡೋದು. ಸೊ ಪರಿಚಾರಕರಿವರು ಅಂತೇಳಿ ಮೊದಲನೇ ವರ್ಷ ಅವರಿಬ್ಬರು ಮಾಡಿದ್ರು. ಎರಡನೇ ವರ್ಷ ನಮ್ಗೆ ನನ್ನ ಆಲೋಚನೆ ಬಂದಾಗ ನಮ್ಮ ರಾಜ್ಕುಮಾರ್ ನೆನಪಿಗೆ ಬಂತು. ಯಾಕೆಂತಂದ್ರೆ ರಾಜ್ಕುಮಾರ್ ಇವತ್ತು ಕನ್ನಡ ಅನ್ನುವಂಥದ್ದನ್ನ ಇಟ್ಕೊಳ್ಳದೆ ಇದ್ದಿದ್ರೆ ಹೆಂಗೋ ಇರ್ಬೋದಾಗಿತ್ತು. ಆತ ಕೋಲಾರದಲ್ಲೇ ಓದಿದಂತ ವ್ಯಕ್ತಿ, MBBS ಬಿಟ್ಟು ಕನ್ನಡದಕ್ಕೋಸ್ಕರ MBBS ಓದೋದನ್ನ ಬಿಟ್ಟು ಬಂದಂತ ವ್ಯಕ್ತಿ ಇವತ್ತು ಕನ್ನಡ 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 ಅಷ್ಟೇ. ಅದರ ಜೊತೆಗೆ ಗೋಕಾಕ್ ಚಳವಳಿಯ ಸಂದರ್ಭದಲ್ಲಿ ಆ ಒಂದು ಇದನ್ನ ಗೋಕಾಕ್ ವರದಿಯನ್ನ ಅದನ್ನ ರಾಜ್ಕುಮಾರ್ ಅವರಿಗೆ ವಿವರಿಸಿ, ಗೋಕಾಕ್ ಚಳವಳಿಗೆ ನೀವು ಬರ್ಬೇಕು ಸರ್, ಈ ತರ ಈ ತರ ಇದೆ ವರದಿ, ನೀವು ಬರ್ಬೇಕು ಅಂತೇಳಿ ವಿವರಿಸಿ ಅವ್ರನ್ನ ಸೆಳೆದಂತ ವ್ಯಕ್ತಿ, ಆಕರ್ಷಣೆ ಮಾಡಿದಂತ ವ್ಯಕ್ತಿ. ಮತ್ತೆ ಇವ್ರಿಗೆ ನಮ್ಮ ಜಲವಿವಾದ ಬಂದಾಗ, ಕಾವೇರಿ ಜಲವಿವಾದ ಬಂದಾಗ FM Narayanan ಅವ್ರನ್ನ ಅವ್ರಿಗೆ ಅಂತ ಲಾಯರ್ಗಳಿಗೆ ತಗೊಂಡೋಗಿ ಇಲ್ಲಿಂದ ಟ್ರಾನ್ಸ್ಲೇಟ್ ಮಾಡಿ ಏನಿತ್ತು ಕರ್ನಾಟಕದ ಪರಿಸ್ಥಿತಿ, ಜಲವಿವಾದ ಇರ್ಬೋದು, ಕನ್ನಡದ ವಿವಾದ ಇರ್ಬೋದು, ಅದನ್ನ ಟ್ರಾನ್ಸ್ಲೇಟ್ ಮಾಡಿ ಇಂಗ್ಲಿಷ್ ಅಲ್ಲಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದಂತವ್ರು. ಮತ್ತೆ ಈ ತರದಲ್ಲಿ ಯಾರ್ಯಾರು ಲಾಯರ್ಸ್ ಇದ್ದಾರೆ ನಮ್ಮ ಪರವಾಗಿ, ಕರ್ನಾಟಕದ ಪರವಾಗಿ ಲಾಯರ್ಗಳಿದ್ದಾರೆ ಕನ್ನಡ ನೆಲ ಜಲದ ವಿಚಾರದಲ್ಲಿ, ಅದನ್ನ ಇದ್ ಮಾಡುವಂತದ್ದು. ಈ ತರದ ಇರುವಂತ ವ್ಯಕ್ತಿಯನ್ನ ನಾವು ಗುರುತಿಸ್ಬೇಕು ಕೋಲಾರದಲ್ಲಿ, ನಮ್ಮ ಕೋಲಾರದವರು ಆಗ ಗುರುತಿಸ್ಬೇಕು ಅಂತೇಳಿ ಲಾಸ್ಟ್ ಟೈಮ್ ನಮ್ಮ ರಾಜ್ಕುಮಾರ್ ಅವ್ರನ್ನ ಮತ್ತೆ ಸುಲೇಮಾನ್ ಖಾನ್ ಅವ್ರನ್ನ ಇದ್ ಮಾಡ್ತೀವಿ. ಯಾಕಂದ್ರೆ ಕನ್ನಡ ಅಂತಂದ್ರೆ ಕನ್ನಡನೇ ಆಟ, ಸುಲೇಮಾನ್ ಖಾನ್ ಅಂದ್ರೆ ಕನ್ನಡ. ಎಲ್ಲೇ ಕನ್ನಡದ ಕಾರ್ಯಕ್ರಮ ಇದ್ರೆ, ಇವತ್ತೇನೋ ಪಾಪ ಹೆಲ್ತ್ ಇದೆಯೋ ಎಲ್ಲ ಗೊತ್ತಿಲ್ಲ, ಹೆಲ್ತ್ ಚೆನ್ನಾಗಿದ್ದಿದ್ರೆ ಬಂದಿರೋರು, ಇವತ್ತು ಬಂದು ಕೂತ್ಕೊಂಡಿರೋರು. ಕನ್ನಡದ ಕಾರ್ಯಕ್ರಮ ಅಂತಂದ್ರೆ ಅಲ್ಲಿ ಸುಲೇಮಾನ್ ಖಾನ್ ಇರ್ತಾರೆ ಅಂತ ಆ ತರದಲ್ಲಿ ಇದು ಮಾಡೋದು. ಮೊನ್ನೆ ಈ ವರ್ಷ ಏನ್ ಮಾಡೋದು ಅಂದ್ರೆ, ನಮ್ಗೆ ಇದು ನನ್ನ ಅವಧಿಯ ಕೊನೆಯ ಕಾರ್ಯಕ್ರಮ ಇದು. ನನ್ನ ಎಲೆಕ್ಷನ್ ಆಗಿದೆ, 9ನೇ ತಾರೀಕು ಎಲೆಕ್ಷನ್ ಆಗಿದೆ. ನಮ್ಮ ಚಂದ್ರು ನಿಯೋಜಿತ ಅಧ್ಯಕ್ಷರಾಗಿ ಆಯ್ಕೆ ಕೂಡ ಆಗಿದ್ದಾರೆ. ಸೋಮವಾರ, ಮುಂದಿನ ಸೋಮವಾರ 17ನೇ ತಾರೀಕು ಪದಗ್ರಹಣ ಕಾರ್ಯಕ್ರಮ. ನಾವು ಅಧಿಕಾರ ಅಂತ ಹೇಳೋದಿಲ್ಲ, ಜವಾಬ್ದಾರಿಯ ಹಸ್ತಾಂತರ ಕಾರ್ಯಕ್ರಮ ಕೂಡ ಒಂದು ಸೋಮವಾರ ಇಟ್ಕೊಂಡಿದ್ದೀವಿ. ಇದು ನನ್ನ ಕೊನೆಯ ಕಾರ್ಯಕ್ರಮ. ನನ್ಗೆ ಈ ವರ್ಷ ಇದು ಸಿಗುತ್ತೆ ರಾಜ್ಯೋತ್ಸವದ್ದು ಅಂತಿಲ್ಲ. ನಮ್ಮ ಮುನ್ರಾಜು ಹೇಳೋರು ಈ ವರ್ಷ ರಾಜ್ಯೋತ್ಸವ ನಿಂದೆ ಬಿಡಿ ಸರ್ ಅಂತ. ಹಾಗಾಗಿ ಈ ವರ್ಷ ಸಿಕ್ಕೋಗಿದೆ. ಮೊನ್ನೆ ರಾಜ್ಯೋತ್ಸವ ಸಂದರ್ಭದಲ್ಲಿ ನಮ್ಮ ಅನಂತರಾಮ್ ಅವ್ರನ್ನ ಕೇಳಿದ್ವಿ, ಚುನಾವಣಾಧಿಕಾರಿಗಳು, ಈ ತರ ಮಾಡ್ತಾ ಇದ್ವಿ ಅಂದ್ರೆ ಅವರು ಸ್ಟೇಟ್ ಅಲ್ಲಿ ಇದು ಇಲ್ಲಿಂದ ಕಳಿಸಿ ಪರ್ಮಿಷನ್ ಅವ್ರು ಇಮಿಡಿಯೇಟ್ ಆಗಿ ಮಾಡಿ ಅಂತಂದ್ರು. ಯೋಚನೆ ಮಾಡಿದೆ, ಮುಜುಗರ ಹಾಕ್ಬಾರ್ದು ಅನಂತರಾಮ್ಗೂ ಅಷ್ಟೇ, ಮತ್ತೆ ನಮಗೂ ಇಲ್ಲೇನೋ ಒಂದು ಕಾರ್ಯಕ್ರಮ ಮಾಡಿ ಒಂದು ಎಲೆಕ್ಷನ್ ಏನಂತ ಸಂದರ್ಭದಲ್ಲಿ ಏನೋ ಒಂದು ಸ್ವಲ್ಪ ಇದಾಯ್ತು ಅಂತ ಮುಜುಗರ ಆಗುತ್ತೆ, ಬೇಡ, ಈ ವರ್ಷ ಮಾತ್ರ ತಡ ಮಾಡೋಣ ಅಂತೇಳಿ ಇವತ್ತು ಕಾರ್ಯಕ್ರಮ ಮಾಡ್ಬೇಕು ಅಂತ ಇದ್ ಮಾಡಿದ್ರು. ಈ ವರ್ಷನೂ ಮೊನ್ನೆ ನಾನು ಗಣೇಶ್ ಇಬ್ರು ನಮ್ಮ ಇವ್ರು ಕರೆದಿದ್ರು, ಯಾರು ರಾಜ್ಕುಮಾರ್ ಇದಕ್ಕೆ ರೇಂಜಿಗೆ. ಅಲ್ಲಿ ನಾನು ಎಲ್ಲ ನೋಡ್ತಾ ಇದ್ದಾಗ ಸ್ಟೇಜ್ ಮೇಲೆ ಕೂತಿದ್ದಾಗ ಒಬ್ಬ ವ್ಯಕ್ತಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಬಂದು ಆ ಪೆಂಡಾಲ್ಗೆ ಒಂದು ಗರಡ ಇರುತ್ತಲ್ಲ ಕಬ್ಬಿಣದ ಕಂಬ, ಅದಕ್ಕೆ ಕೈ ಕಟ್ಕೊಂಡು ನಿಂತ್ಕೊಂಡಿದ್ರು. ನಾನು ಇವ್ರು ಮಾಡ್ಬೇಕು ನೋಡು ಅಂತಂದೆ ಅನ್ಕೊಂಡೆ. ಗಣೇಶ್ ಹೇಳಿದೆ, ನೋಡಪ್ಪ ಇವ್ರನ್ನ ಸೆಲೆಕ್ಟ್ ಮಾಡಿದ್ರೆ ಬಟ್ ಅದು ಆಯ್ತು ಅಂತ ಅನ್ಕೊಂಡು ಇದು ಮಾಡ್ತೀವಿ, ನನ್ಗೆ ಈ ವರ್ಷ ಆಗುತ್ತೆ ಅಂತಿರ್ಲಿಲ್ಲ. ಆಮೇಲೆ ಇನ್ನೊಬ್ಬರನ್ನ ಯಾರನ್ನ ಮಾಡ್ಬೇಕು ಅಂತಂದಾಗ ನನ್ಗೆ ಜ್ಞಾಪಕ ಬಂದಿದ್ದು ಪ್ರಕಾಶ್. ಯಾಕಪ್ಪ ಅಂತಂದ್ರೆ ಒಂದು 3 ತಿಂಗಳಿಂದೆ ನಮ್ಮ ದೊರೈ ಮೂರ್ತಿ ಇವರೆಲ್ಲನೂ ಕೆಜಿಎಫ್ ಕರ್ತಿದ್ರು. ಕೆಜಿಎಫ್ ಪತ್ರಕರ್ತರ ಸಂಘದ ಭವನ ಶಿಲಾನ್ಯಾಸ. ಅವತ್ತಿನ ದಿವಸ ನನಗೆ ಪ್ರಕಾಶ್ ಬಗ್ಗೆ ಏನ್ ಗೊತ್ತಪ್ಪ ಅಂದ್ರೆ ಪ್ರಕಾಶ್ ಕನ್ನಡ ಅಷ್ಟೇ ಗೊತ್ತು. ಆಮೇಲೆ ಅವರು ಅಲ್ಲಿ ಇದ್ದೋ ಕೆಲವರು ಹೇಳಿದ್ರು, ಸರ್ ಪ್ರಕಾಶ್ ಅಣ್ಣ ಎಂತವ್ರು ಅಂದ್ರೆ ಆ ಅಂಗಡಿ ಇಟ್ಕೊಂಡು ಅಕ್ಸಾಲಿಗೆ ಅಂಗಡಿ ಇಟ್ಕೊಂಡಿದ್ದಾರೆ, ಚಿನ್ನ ಬೆಳ್ಳಿ ಅಂಗಡಿ. ಆ ಅಂಗಡಿ ಇಟ್ಕೊಂಡು ಆ ಅಂಗಡಿಯಲ್ಲಿ ಬರೋ ಲಾಭ ಎಲ್ಲ ಹುಡುಗರು ಕೊಡ್ತಾರೆ, ಚಿಕ್ಕ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ, ಅವ್ರಿಗೆ ಇವ್ರಿಗೆ ಎಲ್ಲ ಕನ್ನಡ ಓದ್ರಿ ನೀವು ಅಂತ. ತಕ್ಷಣ ನನ್ಗೆ ಯಾಕೋ ಬಂದು ನಮ್ಮ ಕೋಲಾರದ ಸಾರನಾಥ್ ಕೂಡ ನಮ್ಮ ಮಕ್ಕಳು ಅಂತ ಬಂದಿದ್ದನ್ನೆಲ್ಲ ತಗೊಂಡೋಗಿ ನಮ್ಮ ಮಕ್ಕಳು ಅಂತ ಅನಾಥ ಮಕ್ಕಳಿಗೆ ಇವ್ರಿಗೆಲ್ಲ ಇದು ಮಾಡ್ತಾರೆ. ಒಬ್ಬ ವ್ಯಕ್ತಿ, ಒಬ್ಬ ಹುಡುಗಿಯನ್ನ ಅವರು MBBS engineer ಓದ್ತಿದಾರಂತೆ ಪ್ರಕಾಶ್. ಅದನ್ನ ಹೇಳಿದ್ರು. ಕೆಜಿಎಫ್ನವ್ರು ಹೇಳಿದಾಗ ನನಗೆ ಓ ಈ ಸರಿ ಇವ್ರನ್ನ ಇದ್ ಮಾಡ್ಬೇಕು ಅಂತೇಳಿ ಅವತ್ತು ಡಿಸೈಡ್ ಮಾಡಿ, ಆಮೇಲೆ ಮೊನ್ನೆ ಮೀಟಿಂಗ್ ಆದಾಗ ಒಂದು ಇದರಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಮೀಟಿಂಗ್ ಆದಾಗ ನಾನು ಪ್ರಸ್ತಾಪ ಇಟ್ಟಾಗ ಎಲ್ಲರೂ ಕೂಡ ಒಪ್ಕೊಂಡ್ಬಿಟ್ರು. ನಮ್ದಂದ್ರು ಸುರೇಶು, ಮುನಿರಾಜು, ಗಣೇಶು ಎಲ್ಲರೂ ಕೂಡ ಇಲ್ಲ ಸರ್ ಅವಾಗೆ ಮಾಡೋಣ, ನೀವು ಯಾರನ್ನ ಸೆಲೆಕ್ಟ್ ಮಾಡಿದ್ರೆ ಅವಾಗ ಮಾಡೋಣ ಅಂತ. ಇನ್ನೊಂದು ಹೆಸರು ಬಂತು, ಬಟ್ ಆದ್ರೆ ಅದನ್ನ ಮುಂದಿನ ವರ್ಷಕ್ಕೆ ಇಟ್ಕೊಳ್ಳೋಣ ಅಂತೇಳಿ ಅದನ್ನ ಇಟ್ಕೊಂಡು ಅವತ್ತು ಇದು ಮಾಡಿದ್ರು. ಬಟ್ ಇವತ್ತು ನನಗೆ ಇವ್ರ ಬಗ್ಗೆ ಮಾತಾಡಿದ್ದು ನಮ್ಮ NRP, ನನ್ಗೆ ಯಾಕೆ ಅವ್ರು ಕೊಟ್ಟ ಪರಿಚಯ, ನಮ್ಮ ಮುರಳಿ ಜಯಂತಿ ಪರಿಚಯ ಮಾಡಿಸಿ ಅಂತ ಬರೀ ಅಲ್ಲಿ ಇರೋದನ್ನ ಓದ್ಬಿಡೋರು. ನಾನು ಮಾತಾಡ್ಬೇಕು ಅಂತ ಇದ್ದಿದ್ದನ್ನೆಲ್ಲ NRP ಮಾತಾಡ್ಬಿಟ್ರು. ನಮ್ಮ ಮುಂದಾದ ಅವ್ರು ಹೇಳ್ತಾ ಇರ್ತಾರೆ ನಮ್ಮ ಕಾರ್ಯಕ್ರಮದಲ್ಲಿ, ಸರ್ ಫಸ್ಟ್ ನೀವು ಮಾತಾಡ್ಬೇಡ್ರಿ, ಯಾಕಂದ್ರೆ ಎಲ್ಲ ಬಳದ್ ಬಾಯಲ್ಲಿ ಹಾಕೊಂಡ್ಬಿಡ್ತೀರಿ ನೀವು ಅಂತ. ಹಂಗೆ NRP ಎಲ್ಲ ಬಳದ್ ಬಾಯಲ್ಲಿ ಹಾಕೊಂಡ್ಬಿಟ್ರು. ಪ್ರಕಾಶ್ ಬಗ್ಗೆ ಮಾತಾಡಕ್ಕೆ ಏನೂ ಇಲ್ಲದೆ ಆಗೋಯ್ತು. ಆದ್ರೂ ಕೂಡ ಪ್ರಕಾಶ್ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ ಒಂದು ನನಗೆ ಇವತ್ತು ಜ್ಞಾಪಕ ಬರುವಂತದ್ದು ರಾಜೇಂದ್ರ ಇದು ಭಕ್ತವತ್ಸಲ ಅವ್ರು ಹೇಳಿದ್ರು, ಹೊಡೆದ್ರು ನನ್ನನ್ನ ಭಕ್ತವತ್ಸಲ ಮಾತ್ರ ಓದೆ, ನಾನು ಧೈರ್ಯವಾಗಿ ಓದಿ ಹೊಡೆದ್ರಪ್ಪ ನಿಮ್ಮವರು ಅಂತ ಹೇಳಿದೆ. ಯಾವತ್ತೂ ಕೂಡ ಎಂಥ ಸಂದರ್ಭದಲ್ಲೂ ಕೂಡ ಅವರ ಬಾಯಲ್ಲಿ ಕೆಟ್ಟ ಪದಗಳನ್ನ ಬರುವಂತದ್ದು ನಾನು ನೋಡಿ. ರಾಜ್ಕುಮಾರ್ ಬಾಯಲ್ಲಿ ಯಾವ ತರ ಕೆಟ್ಟ ಪದಗಳು ಬರೋದಿಲ್ವೋ ಅದೇ ತರದಲ್ಲಿ ಆತ ರಾಜ್ಕುಮಾರ್ ಇದ್ದಂಗೆ ಅಷ್ಟೇ, ಯಾವುದೇ ಕೆಟ್ಟ ಪದಗಳು ಬರೋದಿಲ್ಲ, ಇದು ಬರೋದಿಲ್ಲ. ಒಂದ್ಸರಿ ನಾವು ಅವ್ರು ಹೇಳಿದ್ರು, ಗಾಂಧಿ ಭವನದಲ್ಲಿ ಸಂಯುಕ್ತ ಕರ್ನಾಟಕ ಆಫೀಸ್ ಇತ್ತು, ಅಲ್ಲಿ ಹೋಗ್ತಾ ಇದ್ವಿ. ಇವರು ಮಾತೃಭಾಷೆ ಎಕಡ ತೆಲುಗು, ಇದ್ದಿದ್ದು ಎದಳ ಅಲ್ಲಿ ತಮಿಳಲ್ಲಿ, ಆದ್ರೆ ಬರೆಯೋದು ಮಾತ್ರ ಕನ್ನಡ. ಕನ್ನಡ ಒಂದು ಫುಲ್ ಸ್ಕೇಪ್ ಶೀಟ್ ಅಲ್ಲಿ, ಈ ತರ ಶೀಟ್ ಅಲ್ಲಿ ಒಂದು ಎರಡು ಶೀಟ್ ಬರ್ಕೊಂಬರೋರು. ಇಷ್ಟಿಷ್ಟು ದಪ್ಪ ಅವರು ಅಕ್ಷರಗಳು. ಇವತ್ತು ಅಷ್ಟೇ ನನಗೆ ಜ್ಞಾಪಕ ಇದೆ ಅವರ ಅಕ್ಷರಗಳು. ಇಷ್ಟಿಷ್ಟು ದಪ್ಪ ಬರೀತಾರೆ. ಬರೆದು ಎಲ್ಲ ಕ್ಲೀನಾಗಿ ಎರಡು ಪೇಜಲ್ಲಿ ಬರ್ಕೊಂಡ್ಬಂದು ಮೇಲ್ಗಡೆ ಸಂಪಾದಕರು ಸಂಯುಕ್ತ ಅಂತ ಬಂದು ಅವರೇ ವಾಲಂಟಿಯರ್ ತಗೊಂಬರು. ಹೇಳಿದ್ರು ಒಂದ್ಸರಿ ಟೆಂಪೋ ಅಂತ, ಟೆಂಪೋದಲ್ಲಿ ಕೂಡ ಬಂದ್ಬಿಟ್ಟಿದ್ರು ಒಂದ್ಸರಿ ಒಂದು 10-15 ನನಗೆ.